ಅಂತೂ ಜೆಡಿಎಸ್ ಪಕ್ಷವು ಮೂರನೇ ಲೋಕಸಭಾ ಕ್ಷೇತ್ರವನ್ನ ಪಡೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಎನ್ಡಿಎ ಮೈತ್ರಿಕೂಟ ಸೇರ್ಪಡೆಯಾದ ನಂತರ ನಡೆದ ಮಾತುಕತೆಯಲ್ಲಿ ಜೆಡಿಎಸ್ ಪಕ್ಷವು ಐದು ಕ್ಷೇತ್ರಗಳನ್ನು ಕೇಳಿತ್ತು. ಹಲವು ಹಂತದ ಚರ್ಚೆಗಳ ನಂತರ ಮೂರು ಕ್ಷೇತ್ರಕ್ಕೆ ಒಮ್ಮತ ಬಂದಿತ್ತು. ಮಂಡ್ಯ, ಹಾಸನ ಜೊತೆಗೆ ಬೆಂಗಳೂರು ಗ್ರಾಮಾಂತರ ನೀಡುವ ಚರ್ಚೆ ಇದ್ರೂ ಕೂಡ ಅಂತಿಮವಾಗಿ ಈ ಕ್ಷೇತ್ರವನ್ನ ಬಿಜೆಪಿಯೇ ಉಳಿಸಿಕೊಂಡಿತ್ತು. ದೇವೇಗೌಡರ ಅಳಿಯ ಖ್ಯಾತ ವೈದ್ಯ ಡಾಕ್ಟರ್ ಮಂಜುನಾಥ್ ಅವರಿಗೆ ಟಿಕೆಟ್ ನೀಡಿತ್ತು. ನಂತರ ಮೂರನೇ ಕ್ಷೇತ್ರ ಖಚಿತವಾಗಿರಲಿಲ್ಲ. ಜೆಡಿಎಸ್ ಪಕ್ಷವು ಕೋಲಾರ ಕ್ಷೇತ್ರವನ್ನ ನೀಡೋದಕ್ಕೆ ಪಟ್ಟು ಹಿಡಿದಿತ್ತು. ಈ ಕ್ಷೇತ್ರದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಪ್ರಬಲ ಅಭ್ಯರ್ಥಿ ಕೆಎಚ್ ಮುನಿಯಪ್ಪ ಅವರನ್ನ ಬಿಜೆಪಿಯ ಹೊಸ ಮುಖ ಮುನಿಸ್ವಾಮಿ ಅವರು ಸೋಲಿಸಿದ್ರು. ಮತ್ತೆ ಇದೇ ಕ್ಷೇತ್ರದಿಂದ ಸ್ಪರ್ಧಿಸುವ ಆಕಾಂಕ್ಷಿಯಾಗಿದ್ರು. ಬಿಜೆಪಿಯು ಕೂಡ ಮೀನಾಮೇಷವನ್ನ ಎಣಿಸ್ತಾ ಇತ್ತು. ಈ ಹಂತದಲ್ಲಿ ಜೆಡಿಎಸ್ ವರಿಷ್ಠ ಎಚ್ ಡಿ ಕುಮಾರಸ್ವಾಮಿ ಅವರು ಕೇವಲ ಎರಡು ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಮೈತ್ರಿ ಮಾಡ್ಕೊಳ್ಬೇಕಿತ್ತ ಅನ್ನೋ ಮಾತನ್ನ ಆಡಿದ್ರು. ಈಗ ಅಂತಿಮವಾಗಿ ಬಿಜೆಪಿಯು ಕೋಲಾರ ಕ್ಷೇತ್ರವನ್ನ ಜೆಡಿಎಸ್ ಪಕ್ಷಕ್ಕೆ ಬಿಟ್ಟುಕೊಡಲು ಮುಂದಾಗಿದೆ. ಬಿಜೆಪಿಯ ರಾಜ್ಯ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಘೋಷಣೆಯನ್ನ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಈ ಬಾರಿ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿಕೂಟದ ನೆರವಿನಿಂದ ಚುನಾವಣೆಯನ್ನ ಎದುರಿಸಲಾಗ್ತಾ ಇದೆ. ಜೆಡಿಎಸ್ ಬಿಜೆಪಿ ನೇತೃತ್ವದ ಎನ್ಡಿಎ ಮೈತ್ರಿಕೂಟಕ್ಕೆ ಸೇರ್ಪಡೆಯಾದ ನಂತರ ಐದು ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣಾ ಕಣಕ್ಕೆ ಇಳಿಯೋದಾಗಿ, ಅಂದ್ರೆ ಬಿಜೆಪಿ ಹತ್ರ ನನಗೆ ಐದು ಕ್ಷೇತ್ರವನ್ನ ಕೊಡಬೇಕು ಅಂತ ಕೇಳಿತ್ತು. ಮೊದಲು ಒಪ್ಕೊಂಡಿದ್ದಂತ ಬಿಜೆಪಿ ತದನಂತರದಲ್ಲಿ ಚರ್ಚೆ ಮಾಡಿ ಮೂರು ಕ್ಷೇತ್ರಗಳಿಗೆ ಓಕೆ ಅಂತ ಹೇಳಿತು. ಆದ್ರೆ ನಂತರ ಮೂರು ಕ್ಷೇತ್ರಗಳು ಬಿಟ್ಟು ಎರಡೇ ಕ್ಷೇತ್ರ ಜೆಡಿಎಸ್ಗೆ ಸಿಗುತ್ತಾ ಅನ್ನುವಂತಹ ಅನುಮಾನ ವ್ಯಕ್ತವಾಗಿತ್ತು. ಹಾಸನ ಮತ್ತು ಮಂಡ್ಯ ಎರಡು ಕ್ಷೇತ್ರಗಳು ಜೆಡಿಎಸ್ಗೆ ಪಕ್ಕ ಆಗಿತ್ತು. ಆದ್ರೆ ಮೂರನೇ ಕ್ಷೇತ್ರ ಯಾವುದು ಅನ್ನುವಂಥದ್ದು ಇನ್ನೂ ಕೂಡ ಅದು ಪಕ್ಕ ಆಗಿರ್ಲಿಲ್ಲ. ಆದ್ರೆ ಇದೀಗ ಕೊನೆಗೂ ಕೂಡ ಜೆಡಿಎಸ್ ಕೋಲಾರವನ್ನ ಪಡೆಯುವಲ್ಲಿ ಯಶಸ್ವಿಯಾಗಿದೆ. ಕೋಲಾರದಲ್ಲಿ ಜೆಡಿಎಸ್ನ ಅಭ್ಯರ್ಥಿ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸುವುದು ಪಕ್ಕಾದಂತಾಗಿದೆ. ಈ ಕುರಿತಾಗಿ ಜೆಡಿಎಸ್ ಪಕ್ಷ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅಂದ್ರೆ ಈ ಕ್ಷೇತ್ರದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಪ್ರಬಲ ಅಭ್ಯರ್ಥಿ ಕೆಎಚ್ ಮುನಿಯಪ್ಪ ಅವರನ್ನ ಬಿಜೆಪಿಯ ಹೊಸ ಮುಖ ಮುನಿಸ್ವಾಮಿ ಅವರು ಸೋಲಿಸಿದ್ರು. ಮತ್ತೆ ಇದೇ ಕ್ಷೇತ್ರದಿಂದ ಮುನಿಸ್ವಾಮಿ ಸ್ಪರ್ಧೆ ಮಾಡೋದಾಗಿ ಹೇಳಿದ್ರು. ಆದ್ರೆ ಇದೀಗ ಬಿಜೆಪಿ ಈ ಕ್ಷೇತ್ರವನ್ನ ಬಿಟ್ಟುಕೊಡೋದಕ್ಕೆ ಮೀನಾಮೇಷ ಎಣಿಸಿದ್ರು ಕೂಡ ಜೆಡಿಎಸ್ ಇದನ್ನ ಪಡೆಯುವಲ್ಲಿ ಯಶಸ್ವಿಯಾಗಿದೆ. ಈ ಕುರಿತು ಬಿಜೆಪಿಯ ರಾಜ್ಯ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಘೋಷಣೆಯನ್ನ ಮಾಡಿದ್ದಾರೆ.
ಇದೀಗ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಇದೀಗ ಕೋಲಾರ ಲೋಕಸಭಾ ಕ್ಷೇತ್ರವನ್ನ ಬಿಜೆಪಿ ಜೆಡಿಎಸ್ಗೆ ಬಿಟ್ಟುಕೊಟ್ಟಿದೆ. ಕೊನೆಗೂ ಕೂಡ ಜೆಡಿಎಸ್ ಕೋಲಾರವನ್ನ ಪಡೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಹಾಗಾದ್ರೆ ಯಾವ ಅಂಶದ ಆಧಾರದ ಮೇಲೆ ಬಿಜೆಪಿ ಜೆಡಿಎಸ್ಗೆ ಕೋಲಾರ ಕ್ಷೇತ್ರವನ್ನ ಬಿಟ್ಟುಕೊಟ್ಟಿದೆ?
ನಯನ, ಕರ್ನಾಟಕದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿಯ ಮೈತ್ರಿಕೂಟ ಎನ್ ಡಿ ಎ ಏನಿದೆ, ಈ ಎನ್ ಡಿ ಎ ಪಕ್ಷಗಳನ್ನ ಹೊರತುಪಡಿಸಿ ಬೇರೆ ಯಾವ ಪಕ್ಷಗಳಿಲ್ಲ ಅಂತ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಮೊದಲ ಹಂತದಲ್ಲಿ ಜೆಡಿಎಸ್ ಪಕ್ಷ ರಾಜ್ಯದಲ್ಲಿ ಒಟ್ಟು ಐದು ಸ್ಥಾನಗಳನ್ನ ಕೇಳಿತ್ತು. ಆದ್ರೆ ಕಳೆದ ಚುನಾವಣೆಯಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ಗೆದ್ದಂತ ಬಿಜೆಪಿ ಅಷ್ಟು ಸ್ಥಾನ ಬಿಟ್ಕೊಡ್ಲಿಕ್ಕೆ ಒಪ್ಪಿರ್ಲಿಲ್ಲ. ಯಾಕಂದ್ರೆ ಜೆಡಿಎಸ್ಗೆ ಬಂದಿದ್ದು ಒಂದೇ ಸ್ಥಾನ ಆ ಸಂದರ್ಭದಲ್ಲಿ, ಹಾಸನ ಕ್ಷೇತ್ರ. ಹಾಗಾಗಿ ಸುಮಾರು ಹಂತಗಳ ಚರ್ಚೆ ನಡೆದು ಆ ಐದು ಸ್ಥಾನಗಳು ಏನಿತ್ತು ಅದರಲ್ಲಿ ಮೂರು ಸ್ಥಾನಗಳನ್ನ ಬಿಟ್ಕೊಡ್ತೇವೆ ಅಂತ ಹೇಳಿ ಒಂದು ಹಂತದ ಒಪ್ಪಿಗೆ ಆಗಿತ್ತು. ಬಟ್ ಇನ್ನೆರಡು ಸ್ಥಾನಗಳಿಗೆ ಒಂದು ಬೇರೆ ತರದ ಮಾತುಕತೆ ನಡೆದಿತ್ತು. ಏನು ಅಂತಂದ್ರೆ ತುಮಕೂರಿನಲ್ಲಿ ಬಿಜೆಪಿ ವ್ಯಕ್ತಿ ಜೆಡಿಎಸ್ ಟಿಕೆಟ್ ಇಂದ, ಮೈಸೂರು ಅಥವಾ ಬೆಂಗಳೂರು ಗ್ರಾಮಾಂತರದಲ್ಲಿ ಜೆಡಿಎಸ್ ನ ವ್ಯಕ್ತಿ ಬಿಜೆಪಿ ಟಿಕೆಟ್ ಇಂದ ಸ್ಪರ್ಧೆ ಮಾಡೋದು ಅಂತ ಇತ್ತು. ಈಗ ಆ ಚರ್ಚೆ ಏನಿತ್ತು, ಆ ಚರ್ಚೆನಲ್ಲಿ ಬೆಂಗಳೂರು ಗ್ರಾಮಾಂತರದಿಂದ ಮಂಜುನಾಥ್ ಅವರು ಸ್ಪರ್ಧೆ, ಡಾಕ್ಟರ್ ಮಂಜುನಾಥ್ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅವರು ಬಿಜೆಪಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ನೋಡ್ಬೇಕು ಅಂತಂದ್ರೆ ಮಂಜುನಾಥ್ ಅವರು ದೇವೇಗೌಡರ ಅಳಿಯ ಆಗಿರೋ ಕಾರಣಕ್ಕೆ ಅವರು ಜೆಡಿಎಸ್ ನ ವ್ಯಕ್ತಿ ಅಂತಾನೆ ಹೇಳ್ಬೇಕು. ಅವ್ರು ಇದುವರೆಗೂ ರಾಜಕೀಯಕ್ಕೆ ಬರ್ದೇ ಇರ್ಬೋದು, ಅದ್ ಬೇರೆ ವಿಷಯ. ಆದ್ರೆ ರಾಜಕೀಯಕ್ಕೆ ಬಂದಾಗ ದೇವೇಗೌಡರ ಅಳಿಯ ಆಗಿದ್ದುಕೊಂಡು ಅವರು ಬಿಜೆಪಿ ಟಿಕೆಟ್ ಇಂದ ಸ್ಪರ್ಧೆ ಮಾಡ್ತಾರೆ ಅಂದ್ರೆ ಒಂದು ರೀತಿಯಲ್ಲಿ ಜೆಡಿಎಸ್ ನ ಅಭ್ಯರ್ಥಿ ಬಿಜೆಪಿ ಟಿಕೆಟ್ ಇಂದ ಸ್ಪರ್ಧೆ ಮಾಡಿದ್ದು ಅಂತ ಆಗುತ್ತೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಿಂದ. ಈಗ ಅದೇ ಮಾತುಕತೆ ಆಧಾರದ ಮೇಲೆ ತುಮಕೂರಿನಲ್ಲಿ ಬಿಜೆಪಿಯ ಅಭ್ಯರ್ಥಿ ಜೆಡಿಎಸ್ ಅಭ್ಯರ್ಥಿ, ಬಿಜೆಪಿಯ ವ್ಯಕ್ತಿ ಜೆಡಿಎಸ್ ಅಭ್ಯರ್ಥಿಯ ಕಣಕ್ಕಿಳಬೇಕಿತ್ತು. ಆದ್ರೆ ಆ ರೀತಿ ಆಗಿಲ್ಲ. ಅಲ್ಲಿ ಸೋಮಣ್ಣ ಕಣಕ್ಕಿಳಿದಾರೆ, ಬಿಜೆಪಿ ಟಿಕೆಟ್ ಇಂದ ಕಣಕ್ಕಿಳಿತಾರೆ. ಅಂದ್ರೆ ತುಮಕೂರಿನಲ್ಲಿ, ತುಮಕೂರು ಕ್ಷೇತ್ರದಲ್ಲೂ ಸಹ ಬಿಜೆಪಿಯೇ ಕಣಕ್ಕಿಳಿತಾ ಇದೆ ಮತ್ತು ಬಿಜೆಪಿ ವ್ಯಕ್ತಿಯೇ ಕಣಕ್ಕಿಳಿತಾ ಇದ್ದಾರೆ. ಇನ್ನು ಬೆಂಗಳೂರು ಗ್ರಾಮಾಂತರದಲ್ಲಿ ಬಿಜೆಪಿ ಕಣಕ್ಕಿಳಿತಾ ಇದೆ, ಜೆಡಿಎಸ್ ವ್ಯಕ್ತಿ ಕಣಕ್ಕಿಳಿತಾ ಇದ್ದಾರೆ ಕಣಕ್ಕಿಳಿತಾ ಇದ್ದಾರೆ. ಈ ಹಂತದಲ್ಲಿ ಜೆಡಿಎಸ್ ಪಕ್ಷ ಮೂರು ಕ್ಷೇತ್ರಗಳು ಬೇಕೇ ಬೇಕು ಅಂತ ಹೇಳಿ ಪಟ್ಟು ಹಿಡಿದಿದ್ದು ನಿಜ. ಆದ್ರೆ ಬಿಜೆಪಿಗೆ ಒಲವಿರ್ಲಿಲ್ಲ ಮೂರು ಕ್ಷೇತ್ರವನ್ನು ಕೊಡ್ಲಿಕ್ಕೆ. ಈಗ ಮಂಡ್ಯ ಮತ್ತು ಹಾಸನ ಬಹಳ ವರ್ಷಗಳಿಂದ ದಶಕಗಳಿಂದ ಅದು ಜೆಡಿಎಸ್ ನ ಭದ್ರಕೋಟೆ, ಜೆಡಿಎಸ್ ನ ಹಿಡಿತದಲ್ಲಿದೆ ಅಂತ ಎಲ್ಲ ಚರ್ಚೆ ನಡೀತಾ ಇರುತ್ತೆ. ಹಳೆ ಮೈಸೂರು ಭಾಗದಲ್ಲಿ ಮಂಡ್ಯ ಮತ್ತೆ ಹಾಸನ ಏನಿದೆ, ಈ ಒಕ್ಕಲಿಗರ ಪ್ರಾಬಲ್ಯ ಇರತಕ್ಕಂಥ ಕ್ಷೇತ್ರಗಳು, ಇಲ್ಲಿ ಜೆಡಿಎಸ್ ಗೆಲ್ಲುತ್ತೆ ಅಂತ ಎಷ್ಟೋ ವರ್ಷಗಳಿಂದ ಬಂದಂತ ನಂಬಿಕೆ ಅದು. ಆದ್ರೂ ಸಹ ಅಲ್ಲಿ ಬೇರೆ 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 ಪಕ್ಷಗಳು ಗೆದ್ದಿದೆ. ಅಲ್ಲಿ ಕಾಂಗ್ರೆಸ್ ಗೆದ್ದಿದೆ, ಮಂಡ್ಯದಲ್ಲೂ ಗೆದ್ದಿದೆ, ಹಾಸನದಲ್ಲೂ ಸಹ ಕಾಂಗ್ರೆಸ್ ಹಿಂದೆಲ್ಲ ಗೆದ್ದಿದೆ. ಆದ್ರೂ ಸಹ ಜೆಡಿಎಸ್ ಪಕ್ಷದ ಕ್ಷೇತ್ರಗಳು ಅಂತ ಹೇಳ್ತಾರೆ. ಹಾಗಾಗಿ ಈ ಎರಡು ಕ್ಷೇತ್ರಗಳನ್ನ ಬಿಟ್ಕೊಡ್ಲಿಕ್ಕೆ ಬಿಜೆಪಿ ಒಲವು ತೋರಿತ್ತು. ಆದ್ರೆ ಬಿಜೆಪಿಯ ಈ ನಿಲುವಿಗೆ ಜೆಡಿಎಸ್ ನಲ್ಲೇ ಅಪಸ್ವರ ಕಾಣಿಸೋಕ್ ಶುರು ಆಗ್ಬಿಟ್ಟಿತ್ತು. ಅಂದ್ರೆ ಈಗ ಯಾರೇ ಮೈತ್ರಿ ಮಾಡ್ಕೊಳ್ಳದೆ ಇದ್ರು ಸಹ ಹಾಸನ ಮತ್ತೆ ಮಂಡ್ಯ ಕ್ಷೇತ್ರದಲ್ಲಿ ಜೆಡಿಎಸ್ ಸ್ಟ್ರಾಂಗ್ ಅಂತ ಗೊತ್ತು, ಮೈತ್ರಿ ಮಾಡ್ಕೊಂಡ್ರು ಅದು ಜೆಡಿಎಸ್ ಸ್ಟ್ರಾಂಗ್ ಅಂತ ಗೊತ್ತು. ಅಲ್ಲಿ ಮೈತ್ರಿ ಮಾಡ್ಕೊಂಡ್ರು ನಮಗೆ ಅದೇ ಸ್ಥಾನಗಳು, ಮೈತ್ರಿ ಮಾಡ್ಕೊಳ್ಳದೆ ಇದ್ರು ಅದೇ ಸ್ಥಾನಗಳು ಅಂತ ಅಂದಾಗ ಮೈತ್ರಿ ಯಾಕೆ ನಾವು ಮಾಡ್ಕೋಬೇಕಾಗಿತ್ತು ಅನ್ನುವಂತ ಪ್ರಶ್ನೆನ ಸ್ವತಃ ಕುಮಾರಸ್ವಾಮಿ ಹೇಳಿದ್ರು. ಈ ಎರಡು ಸೀಟ್ಗಾಗಿ ಇಷ್ಟೆಲ್ಲ ಕಷ್ಟ ಪಡ್ಬೇಕಿತ್ತ, ಇಷ್ಟೆಲ್ಲ ಮೈತ್ರಿ ಮಾಡ್ಕೋಬೇಕಿತ್ತ ಅನ್ನುವಂತ ಮಾತನ್ನ ಕುಮಾರಸ್ವಾಮಿ ಅವರ ಬಾಯಲ್ಲೇ ಬಂತು. ಆಗ ಜೆಡಿಎಸ್ ಈ ಮಾತನ್ನ ಕೇಳಿ ಬಿಜೆಪಿ ಸ್ವಲ್ಪ ಗಂಭೀರವಾಗಿ ಯೋಚನೆ ಮಾಡೋಕ್ ಶುರು ಮಾಡ್ತು. ಯಾಕೆಂದ್ರೆ ಜೆಡಿಎಸ್ ಪಕ್ಷವನ್ನ ಅಂಗಪಕ್ಷ ಅಂತ ಹೇಳಿ ಮೈತ್ರಿಕೂಟದ ಅಂಗಪಕ್ಷ ಅಂತ ತೆಗೆದುಕೊಂಡ ಮೇಲೆ ಅವರ ಸಾಮರ್ಥ್ಯ ಇರ್ತಕ್ಕಂತ ಅವ್ರ ಐದು ಕೇಳಿದ ಕಡೆ ಕನಿಷ್ಠ ಐದು ಕೇಳಿದ ಕಡೆ ಎರಡನ್ನ ಮಾತ್ರ ಕೊಟ್ಟು ಅದು ಏನು ಅವರ ಸಾಮರ್ಥ್ಯ ಸರಿ ಇದೆ, ಅವರ ಸಾಮರ್ಥ್ಯ ಇದೆ ಅನ್ನುವಂಥ ಕ್ಷೇತ್ರಗಳನ್ನ ಕ್ಷೇತ್ರಗಳಲ್ಲಿ ಮಾತ್ರ ಕೊಟ್ರೆ ಇದು ಬೇರೆ ತರದ ಪರಿಣಾಮ ಆಗ್ಬೋದು ಅಂತ ಬಹುಶಃ ಬಿಜೆಪಿ ವರಿಷ್ಠರು ಯೋಚನೆ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಮೂರನೇ ಸ್ಥಾನವನ್ನ ಕೊಡೋದ್ರ ಬಗ್ಗೆ ತೀರ್ಮಾನ ಆಗಿದೆ. ಆದ್ರೆ ಬೆಂಗಳೂರು ಗ್ರಾಮಾಂತರ ಅಲ್ಲಾಗ್ಲೇ ಬಿಜೆಪಿ ಕೊಟ್ಟಾಗಿದೆ, ಬಿಜೆಪಿ ಅಭ್ಯರ್ಥಿನ ಕಣಕ್ಕಿಳಿತಾರೆ, ಟಿಕೆಟ್ ಸಹ ಘೋಷಣೆ ಆಗಿದೆ. ಹಾಗಾಗಿ ಕೋಲಾರ ಕ್ಷೇತ್ರವನ್ನು ಕೊಡಿ ಅಂತೇಳಿ ಜೆಡಿಎಸ್ ಕೇಳ್ತಾ ಇತ್ತು. ಅಂತಿಮವಾಗಿ ಅಲ್ಲಿ ಬಿಜೆಪಿಯ ಸಂಸತ್ ಸದಸ್ಯರೇ ಇದ್ದಾರೆ, ಮುನಿಯಪ್ಪ ಇದ್ದಾರೆ. ಈ ಹಿಂದಿನ ಚುನಾವಣೆಯಲ್ಲಿ ಅಚ್ಚರಿ ಅಭ್ಯರ್ಥಿಯಾಗಿ ಅವರು ಗೆದ್ದು ಬಂದರು. ಒಬ್ಬ ಪಾಲಿಕೆ, ಮಹಾನಗರ ಪಾಲಿಕೆ, ನಗರ ಪಾಲಿಕೆಯ ಸದಸ್ಯ, ಅವರ ಸದಸ್ಯರಾಗಿದ್ದವರು ಮುನಿಯಪ್ಪ ಅವರು. ಕೇಂದ್ರದಲ್ಲಿ ಸಚಿವರಾಗಿದ್ದಂತ ಕೆ ಎಚ್ ಮುನಿಯಪ್ಪ ಅವರನ್ನ ಸೋಲ್ಸಿದ್ರು. ಸೋಲ್ಸಿ ಅವರು ಅಲ್ಲಿ ಕೋಲಾರ ಕ್ಷೇತ್ರದಲ್ಲಿ ಗೆದ್ದು ಬರ್ತಾರೆ. ಈಗ ಮತ್ತೆ ಅವರಿಗೆ ಆಕಾಂಕ್ಷೆ ಇತ್ತು. ಮತ್ತೆ ಬಿಜೆಪಿಯಲ್ಲಿ ಬಹಳಷ್ಟು ಜನ ಬೇರೆ ಬೇರೆ ಸಹ ಅಲ್ಲಿದ್ರು, ಕೋಲಾರ ಕ್ಷೇತ್ರದಲ್ಲಿ ಗೆಲ್ತೇವೆ ಅಂತೇಳಿ. ಆಮೇಲೆ ಇನ್ನ ಒಂದು ಚರ್ಚೆ ಮಾಡ್ಕೋಬೇಕು, ಈಗ ಕೋಲಾರ ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಕೊಡೋದಾಗಿ ರಾಧಾ ಮೋಹನ್ ದಾಸ್ ಅವರು ಹೇಳಿದರೆ, ಇನ್ನ ಜೆಡಿಎಸ್ ಅಭ್ಯರ್ಥಿ ಆ ಕ್ಷೇತ್ರದಲ್ಲಿ ಕಣಕ್ಕಿಳಿತಾರೆ. ಹಾಗಾಗಿ ಇಲ್ಲಿ ಈ ಬಿಜೆಪಿ ಮತ್ತೆ ಜೆಡಿಎಸ್ ನ ಈ ಮೈತ್ರಿಕೂಟದಲ್ಲಿ ಒಂದು ಹಂತದಲ್ಲಿ ಜೆಡಿಎಸ್ಗೆ ಸಮಾಧಾನ ಆಗಿದೆ, ಮೂರು ಕ್ಷೇತ್ರಗಳಿಗೆ ತೃಪ್ತರಾಗಬೇಕಾದಂತ ಅನಿವಾರ್ಯತೆನೂ ಇದೆ. ಇನ್ನು ಬೇರೆ ಎಲ್ಲೂ ಸಹ ಅವರು ಟಿಕೆಟ್ ಅನ್ನ ಅಷ್ಟು ಪಟ್ಟು ಹಿಡಿದು ನಮ್ಮ ಸ್ಟ್ರಾಂಗ್ ಬೇಸ್ ಇದು ಅಂತ ಹೇಳ್ತಕ್ಕಂಥ ಕ್ಷೇತ್ರಗಳು ಜೆಡಿಎಸ್ಗೆ ಯಾವುದೂ ಇಲ್ಲ, ಹಳೆ ಮೈಸೂರು ಭಾಗವನ್ನ ಬಿಟ್ಟು. ಈಗ ಹಳೆ ಮೈಸೂರು ಭಾಗದಲ್ಲಿ ಹಾಸನ ಪಕ್ಕ ಆಗಿದೆ, ಮಂಡ್ಯ ಪಕ್ಕ ಆಗಿದೆ, ಈಗ ಕೋಲಾರದಲ್ಲೂ ಸಹ ಜೆಡಿಎಸ್ ಅಭ್ಯರ್ಥಿ ಅದು ಅದು ಸಹ ಬಿಟ್ಕೊಟ್ ಬಿಟ್ಕೊಡ್ಲಾಗಿದೆ. ಹಾಗಾಗಿ ಈಗ ಮೈತ್ರಿ ಪಕ್ಷ ಏನಿದೆ, ದೋಸ್ತಿ ಪಕ್ಷ ಜೆಡಿಎಸ್, ಒಂದ್ ಒಂದು ಸಮಾಧಾನ ಪಡ್ಕೋಬಹುದು, ಮೂರು ಕ್ಷೇತ್ರವಾದ್ರೂ ನಮಗೆ ಸಿಕ್ತು ಅಂತ ಹೇಳಿ. ಈಗ ಎಲ್ಲಿ ಯಾರ ಅಭ್ಯರ್ಥಿರ ಕಣಕ್ಕಿಳಿಸ್ತಾರೆ, ಏನಾಗುತ್ತೆ ಅನ್ನೋದನ್ನ ನೋಡ್ಬೇಕಾಗಿದೆ ನಯನ.
ಓಕೆ, ಹಾಗಾದ್ರೆ ಇಲ್ಲಿ ಜೆಡಿಎಸ್ ಅಭ್ಯರ್ಥಿ ಕಣಕ್ಕಿಳಿದ್ರೆ ಕಾಂಗ್ರೆಸ್ನ ಪ್ರತಿತಂತ್ರ ಏನಿರಬಹುದು?
ನಯನ, ಒಂದು ನೆನಪಿರ್ಬೋದು, ವಿಧಾನಸಭೆ ಚುನಾವಣೆ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೋಲಾರದಿಂದ ಕಣಕ್ಕಿಳಿತಾರೆ ಅಂತ ಹೇಳಿ ಬಹಳ ಸುದ್ದಿ ಆಗಿತ್ತು. ಅಂದ್ರೆ ಚುನಾವಣೆ ಇನ್ನೊಂದು ಆರು ತಿಂಗಳಿದೆ ಅನ್ನೋ ಅನ್ನೋ ದಿನಗಳಲ್ಲೇ ಅನ್ನೋ ಕಾಲದಲ್ಲೇನೆ ಸಿದ್ದರಾಮಯ್ಯ ಅವರು ನನಗೆ ಈ ಕ್ಷೇತ್ರದಿಂದ ಸ್ಪರ್ಧೆ ಮಾಡಬೇಕು ಅನ್ನೋ ಆಸಕ್ತಿ ಇದೆ, ಆಸೆ ಇದೆ ಅನ್ನುವಂತ ಮಾತನ್ನ ಆ ಕೋಲಾರದಲ್ಲಿ ಬಹಿರಂಗ ಸಭೆಯಲ್ಲಿ ನಿಂತು ಮಾತಾಡಿದ್ರು. ಅಂದ್ರೆ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಆಲ್ಮೋಸ್ಟ್ ಬಿಂಬಿತರಾಗಿದ್ದಂತ ಸಿದ್ದರಾಮಯ್ಯ ಅವರು, ಕಾಂಗ್ರೆಸ್ ಪಕ್ಷದ ನಾಯಕ ಸಿದ್ದರಾಮಯ್ಯ ಅವರು ಕೋಲಾರದಿಂದ ಕಣಕ್ಕಿಳಿತೀನಿ ಅಂತ ಹೊರಟಾಗ ಕೋಲಾರದಲ್ಲಿ ಅಲ್ಲಿ ಏನೇನು ಸಮೀಕರಣಗಳು ನಡೆದಿರಬಹುದು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಆದ್ರೆ ಅಂತಿಮವಾಗಿ ಅವರು ಕೋಲಾರದಿಂದ ಕಣಕ್ಕಿಳಿಲಿಲ್ಲ, ಅದು ಬೇರೆ ಪ್ರಶ್ನೆ. ಆದ್ರೆ ಕಾಂಗ್ರೆಸ್ ಇದುವರೆಗೂ ಸಹ ಕೋಲಾರ ನಮ್ಮ ಸ್ಟ್ರಾಂಗ್ ಬೆಲ್ಟ್, ಸ್ಟ್ರಾಂಗ್ ಹೋಲ್ಡ್ ಇರ್ತಕ್ಕಂಥ ಕ್ಷೇತ್ರ ಅಂತಾನೆ ಭಾವಿಸಿದೆ. ಮುನಿಯಪ್ಪ ಅವರು ಸತತ ಹಲವು ಬಾರಿ, ಐದಾರು ಬಾರಿ ಅವರು ಸಂಸದರಾಗಿ ಅಲ್ಲಿ ಆಯ್ಕೆಯಾಗಿದ್ದಾರೆ. ಕೇಂದ್ರದಲ್ಲಿ ರೈಲ್ವೆ ಸಚಿವರು ಸಹ ಆಗಿದ್ದಾರೆ. ಕಳೆದ ಚುನಾವಣೆಯಲ್ಲಿ ಸೋತಿರ್ಬೋದು, ಆದ್ರೆ ಮೊದಲಿಂದಲೂ ಸಹ ಕೋಲಾರ ಕಾಂಗ್ರೆಸ್ನ ಒಂದು ಸ್ಟ್ರಾಂಗ್ ಬೇಸ್ ಅಂತಾನೆ ಬಿಂಬಿತ ಆಗಿದೆ. ಆದ್ರೆ ಇಲ್ಲಿ ಈಗ ವಾಸ್ತವದಲ್ಲಿ ಇರ್ತಕ್ಕಂಥ ಸಮಸ್ಯೆ ಏನಂದ್ರೆ, ಈ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಕೆ ಎಚ್ ಮುನಿಯಪ್ಪ ಅವರು ಸೋತ್ರು. ಆ ಸೋತ ಸಂದರ್ಭದಲ್ಲಿ ವ್ಯಾಪಕವಾಗಿ ಚರ್ಚೆ ಆಗಿದ್ದೇನೆಂದ್ರೆ, ನಮ್ಮ ಪಕ್ಷದವರ ಕುತಂತ್ರದಿಂದಲೇ ನಾನು ಸೋತೆ ಅಂತೇಳಿ. ಅದನ್ನ ಮುನಿಯಪ್ಪ ಅವರು ಬಹಳ ಬಹಿರಂಗವಾಗಿಯೂ ಹೇಳಿದ್ದಾರೆ, ನಮ್ಮ ಪಕ್ಷದವರ ಕುತಂತ್ರದಿಂದಲೇ ನಾನು ಸೋತಿದ್ದೇನೆ ಅಂತೇಳಿ. ಹಾಗಾಗಿ ಈಗ ಅಲ್ಲಿ ಆ ಕೋಲಾರ ಕ್ಷೇತ್ರದಲ್ಲಿ ಮುನಿಯಪ್ಪ ಅವರು ಅವರ ಅಳಿಯ ಅಳಿಯನಿಗೆ ಚಿಕ್ಕ ಪೆದ್ದನಿಗೆ ಟಿಕೆಟ್ ಕೊಡ್ಬೇಕು ಅಂತೇಳಿ ಪಟ್ಟು ಹಿಡಿದಿದ್ದಾರೆ. ಅಲ್ಲಿ ಕೆ ಎಚ್ ಮುನಿಯಪ್ಪ ಅವರು ನನ್ನ ಅಳಿಯನಿಗೆ ಟಿಕೆಟ್ ಸಿಗ್ಬೇಕು ಅಂತಿಲ್ಲ, ನನ್ನ ಅಳಿಯನಿಗೆ ಟಿಕೆಟ್ ಸಿಕ್ಕರೆ ನಾನೇ ನಿಂತು ಗೆಲ್ಲಿಸ್ಕೊಂಡು ಬರ್ತೇನೆ ಅಂತ ಹೇಳಿ ಆ ಮುನಿಯಪ್ಪ ಅವರು ಪಟ್ಟು ಹಿಡಿದಿದ್ದಾರೆ. ಆದ್ರೆ ಅವರ ವಿರುದ್ಧ ಇರ್ತಕ್ಕಂಥ ಕಾಂಗ್ರೆಸ್ನ ಒಂದು ಗುಣ ರಮೇಶ್ ಕುಮಾರ್ ಅವರು ರಮೇಶ್ ಕುಮಾರ್ ಅವರು ವಿಧಾನಸಭೆ ಸ್ಪೀಕರ್ ಆಗಿದ್ರು, ಕಾಂಗ್ರೆಸ್ನ ಹಿರಿಯ ನಾಯಕರು ಹೌದು. ಆದ್ರೆ ರಮೇಶ್ ಕುಮಾರ್ ಅವರ ಬಣ ಮತ್ತೆ ರಮೇಶ್ ಕುಮಾರ್ ಅವರು ಏನ್ ಹೇಳಿದ್ರೆ ಅಂದ್ರೆ, ಮುನಿಯಪ್ಪ ಅವರಿಗೆ ಅಥವಾ ಮುನಿಯಪ್ಪ ಅವರು ಹೇಳಿದಂತೆ ಯಾರಿಗಾದ್ರೂ ಅಥವಾ ಅವ್ರ ಅವರ ಅಳಿಯನಿಗಾದ್ರೂ ಟಿಕೆಟ್ ಕೊಡ್ತೀವಿ ಅಂತಂದ್ರೆ ನಾವು ಕಾಂಗ್ರೆಸ್ಗೆ ಕೆಲಸ ಮಾಡಲ್ಲ ಅಂತ ಪಟ್ಟು ಹಿಡಿದಿದೆ ಅಂತೆ. ಇದು ಎಲ್ಲಾ ಸಂದರ್ಭದಲ್ಲೂ ಚುನಾವಣೆ ಸಂದರ್ಭದಲ್ಲಿ ಆಗುವಂತ ವಿದ್ಯಮಾನಗಳೇ. ಅದರಲ್ಲೂ ಬಣಗಳು ಇರ್ತಕ್ಕಂತ ಪಕ್ಷಗಳೇನಿದಾವೆ ಆ ಪಕ್ಷಗಳಲ್ಲಿ ಈ ತರದ ವಿದ್ಯಮಾನ ಆಗೇ ಆಗುತ್ತೆ. ಹಾಗಾಗಿ ಅಲ್ಲಿ ಕೋಲಾರ ಕ್ಷೇತ್ರದಲ್ಲಿ ಚಿಕ್ಕ ಪೆದ್ದಣ್ಣರಿಗೆ ಟಿಕೆಟ್ ಕೊಡ್ಬೇಕು ಅಂತೇಳಿ ಮುನಿಯಪ್ಪ ಅವರು ಡಿ ಕೆ ಶಿವಕುಮಾರ್ ಅವರನ್ನು ಭೇಟಿ ಮಾಡುವ ಒತ್ತಾಯ ಮಾಡಿದ್ದಾರೆ, ಹೈಕಮಾಂಡ್ ನಾಯಕರಿಗೂ ಮನವಿ ಮಾಡಿದ್ದಾರೆ. ಆದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಇವರಿಬ್ರು ಯಾವ ಅಭ್ಯರ್ಥಿಯನ್ನ ಒಪ್ತಾರೋ ಅವರು ಕೋಲಾರದಿಂದ ಕಣಕ್ಕಿಳಿತಾರೆ. ಆದ್ರೆ ಇಲ್ಲಿ ನೋಡಿ, ಇಲ್ಲಿ ಸಿದ್ದರಾಮಯ್ಯ ಅವರು ಬಹುತೇಕ ರಮೇಶ್ ಕುಮಾರ್ ಅವರ ಜೊತೆ ಅಥವಾ ರಮೇಶ್ ಕುಮಾರ್ ಅವರು ಸಿದ್ದರಾಮಯ್ಯ ಅವರ ಜೊತೆ ಗುರುತಿಸ್ಕೊಂಡಿರ್ತಕ್ಕಂಥ ಒಬ್ಬ ನಾಯಕ, ಅಂದ್ರೆ ಅವ್ರದೇ ಒಂದು ಬಣ ಅಂತ ಹೇಳ್ಬೋದೇನೋ, ಅದು ಮುಂದಿನ ವಿಷಯ. ಇನ್ನ ಮುನಿಯಪ್ಪ ಅವರು ಹೈಕಮಾಂಡ್ ಜೊತೆಗೆ ಮತ್ತು ಸ್ವಲ್ಪ ಡಿ ಕೆ ಶಿವಕುಮಾರ್ ಜೊತೆಗೆ ಸಮ ಒಳ್ಳೆ ಸಂಬಂಧ ಇಟ್ಕೊಂಡಿರ್ತಕ್ಕಂಥ ನಾಯಕ. ಹಾಗಾಗಿ ಇದು ಕೊನೆಗೆ ಅಂತಿಮವಾಗಿ ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ ಇವರ ಅಂಗಳಕ್ಕೆ ಬರುತ್ತೆ.
ಇವರಿಬ್ಬರೂ ಸಹ ಒಟ್ಟಿಗೆ ಯಾರನ್ನ ಅಭ್ಯರ್ಥಿ ಅಂತ ಹೇಳಿ ಒಪ್ಕೋತಾರೋ ಅವರು ಕೋಲಾರದಲ್ಲಿ ಅಭ್ಯರ್ಥಿ ಆಗ್ತಾರೆ. ಅದು ಚಿಕ್ಕ ಚಿಕ್ಕ ಪೆದ್ದಣ್ಣನೇ ಇರ್ಬೋದು ಅಥವಾ ರಮೇಶ್ ಕುಮಾರ್ ಅವರು ಹೇಳಿದಂತ ಒಬ್ಬ ಅಭ್ಯರ್ಥಿ ಇರ್ಬೋದು, ಯಾರೇ ಆಗಿರ್ಬೋದು. ಆದ್ರೆ ಅಂತಿಮವಾಗಿ ಡಿ ಕೆ ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯ ಇವರಿಬ್ಬರೂ ಸಹ ಒಪ್ಪುವಂತ ಅಭ್ಯರ್ಥಿ ಆಗ್ಬೇಕಂತೇಳಿ ರಮೇಶ್ ಕುಮಾರ್ ಅವರ ಬಣ ಎಲ್ ಹನುಮಂತಯ್ಯ ಅವರಾಗ್ಲಿ ಅಂತ ಹೇಳ್ತಾ ಇದ್ದೆ. ಎಲ್ ಹನುಮಂತಯ್ಯ ಅವರು ಈಗಾಗಲೇ ರಾಜ್ಯಸಭೆ ಸದಸ್ಯರಾಗಿ ಕೆಲಸ ಮಾಡಿದವರು ಮತ್ತೆ ಕಾಂಗ್ರೆಸ್ನ ಹಿರಿಯ ನಾಯಕರು. ಎಲ್ ಹನುಮಂತಯ್ಯ ಅವರಾಗ್ಲಿ ಅಂತ ಇದೆ. ಇಲ್ಲಿ ಮುನಿಯಪ್ಪನವರಿಗೆ ತನ್ನ ಅಳಿಯ ಚಿಕ್ಕ ಪೆದ್ದಣ್ಣ ಆಗ್ಲಿ ಅಂತ ಇದೆ. ಹಾಗಾಗಿ ಈಗ ಬೇರೆ ಬೇರೆ ಕ್ಷೇತ್ರಗಳಲ್ಲೆಲ್ಲ ಅವರ ಮಕ್ಕಳಿಗೆ ಟಿಕೆಟ್ ಕೊಟ್ಟು ಕಾಂಗ್ರೆಸ್ಗೆ ಸ್ವಲ್ಪ ಬೇರೆ ತರದ ಚರ್ಚೆಗೆ ಈಗ ಪ್ಲಾಟ್ಫಾರ್ಮ್ ಆಗಿದೆ. ಈಗ ಸುಮಾರು ಹನ್ನೊಂದು ಕ್ಷೇತ್ರಗಳಲ್ಲಿ ಅವರ ಮಕ್ಕಳಿಗೆ, ತಮ್ಮಂದಿರಿಗೆ, ಅಕ್ಕನಿಗೆ ಟಿಕೆಟ್ ಕೊಟ್ಟಂತ ಉದಾಹರಣೆ ಇರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲೂ ಸಹ ನಾವು ಅವರ ಅಳಿಯನಿಗೆ ಟಿಕೆಟ್ ಕೊಟ್ಟರೆ ಚರ್ಚೆ ಏನಾಗುತ್ತೆ ಅನ್ನೋದ್ರ ಜೊತೆಗೆ ಇನ್ನ ಎಲ್ ಹನುಮಂತಯ್ಯ ಅವರಿಗೆ ಒಂದು ಅವಕಾಶ ಸಿಕ್ಕಿದೆ ರಾಜ್ಯಸಭೆ ಸದಸ್ಯರಾಗಿ, ಮತ್ತೆ ಬೇರೆ ಯಾರಿಗ್ ನೋಡ್ಬೋದು ಅಂತ ಹೇಳಿ. ಆದ್ರೆ ರಮೇಶ್ ಕುಮಾರ್ ಅವರು ಕೂಡ ಎಲ್ ಹನುಮಂತಯ್ಯ ಅವರಿಗೆ ಅಂತ ಹೇಳ್ತಾ ಇದೆ. ಆದ್ರೆ ಅಂತಿಮವಾಗಿ ನಯನ ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ ಇವರಿಬ್ಬರು ಸಹ ಒಟ್ಟಿಗೆ ಯಾರ ಹೆಸರಿಗೆ ಒಪ್ಪಿಗೆ ಸೂಚಿಸುತ್ತೋ ಅವರು ಕಾಂಗ್ರೆಸ್ ಅಭ್ಯರ್ಥಿ ಕೋಲಾರ ಕ್ಷೇತ್ರದಿಂದ ಕಣಕ್ಕಿಳಿತಾರೆ ಅನ್ನೋದಂತೂ ಸತ್ಯ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.